ಸಾಲು ಮರದ ತಿಮ್ಮಕ್ಕ. ಸಾಲು ಮರದ ತಿಮ್ಮಕ್ಕ ಅಂದಿದ ತಕ್ಷಣ ನೆನಪಾಗುವಂಥದ್ದು ಮರಗಳ ತಾಯಿ. ಈ ಮರಗಳ ತಾಯಿ ನಮ್ಮ ಜೊತೆ ಇನ್ನಿಲ್ಲ. ಆದರೆ ಇವರು ಮಾಡಿದಂಥ ಸಾಧನೆಗಳು ಅಪಾರ. ಈ ಸಾಧನೆಗಳು ನಿಮ್ಗೇನಾದರೂ ಗೊತ್ತಿಲ್ಲ ಅಂತಂದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ತಿಮ್ಮಕ್ಕ ಹುಟ್ಟಿದ್ದು 1911 ಜೂನ್ 30ರಂದು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನವರು. ಇವರ ತಂದೆಯ ಹೆಸರು ಚಿಕ್ಕರಂಗಯ್ಯ, ತಾಯಿ ವಿಜಯಮ್ಮ, ಹಾಗೆ ಇವರ ದಂಪತಿ ಚಿಕ್ಕಯ್ಯ. ತಿಮ್ಮಕ್ಕ ಅವರು ಮೊದಲಿಗೆ ಯಾವ ರೀತಿ ಸಸಿಗಳನ್ನ ಬೆಳೆಸ್ತಾರೆ, ಅದೇ ರೀತಿ ಅವರ ಸಾಧನೆಗಳು ಯಾವ್ಯಾವು ಅಂತ ಈ ಮುಂದೆ ನೋಡೋಣ. ತಿಮ್ಮಕ್ಕ ಮತ್ತು ಚಿಕ್ಕಯ್ಯ ಈ ದಂಪತಿಗಳಿಗೆ ಮಕ್ಕಳಿರೋದಿಲ್ಲ. ಆದ್ದರಿಂದ ಇವರು ಸಸಿಗಳನ್ನ ನೆಟ್ಟಿ ಅವೇ ತಮ್ಮ ಮಕ್ಕಳಂತೆ ಇವರು ಪೋಷಣೆ ಮಾಡ್ತಾರೆ, ಹಾಗೆ ಅವನ್ನ ಬೆಳೆಸ್ತಾರೆ. ಈ ದಂಪತಿಗಳು ಸೇರಿ ಕುದೂರಿನಿಂದ ಹುಲಿಕಲ್ಗೆ ಹೋಗುವಂಥ ರಸ್ತೆ ಪಕ್ಕದಲ್ಲಿ ಸುಮಾರು 385 ಆಲದ ಸಸಿಗಳನ್ನು ನೆಟ್ಟು ಅವುಗಳನ್ನ ಪೋಷಣೆ ಮಾಡ್ತಾರೆ. ಆದ್ದರಿಂದ ತಿಮ್ಮಕ್ಕನಿಗೆ ಸಾಲು ಮರದ ತಿಮ್ಮಕ್ಕ ಅಂತ ಸಹ ಕರೀತಾರೆ. ಈ ನೆಟ್ಟಂಥ ಸಸಿಗಳಿಗೆ ಬೇಸಿಗೆ ಕಾಲದಲ್ಲಿ ಮಳೆ ಅನ್ನುವಂಥದ್ದು ಇರಲ್ಲ. ಸೊ ಈ ಮಳೆ ಇಲ್ಲದೆ ಇರೋ ಕಾರಣ ತಿಮ್ಮಕ್ಕ ಅವರು ಸುಮಾರು ಮೈಲಿಗಳಷ್ಟು ದೂರ ನಡ್ಕೊಂಡೋಗಿ ಬಿಂದಿಗೆಯಲ್ಲಿ ನೀರು ಎತ್ಕೊಂಡು ತನ್ನ ಕಂಕಳಲ್ಲಿ ಎತ್ಕೊಂಡು ಸುಮಾರು ಮೈಲಿನಷ್ಟು ನಡ್ಕೊಂಡೋಗಿ ಆ ಸಸಿಗಳಿಗೆ ನೀರು ಅನ್ನುವಂಥದ್ದು ಅಟ್ತಾ ಇದ್ರಂತೆ. ಸೊ ಇದರಿಂದ ನಾವು ತಿಳ್ಕೊಬೋದು ತಿಮ್ಮಕ್ಕ ಅವರ ನಿಸ್ವಾರ್ಥ ಭಾವನೆ, ಹಾಗೆ ಅವರು ಪರಿಸರ ಸಂರಕ್ಷಣೆ ಬಗ್ಗೆ ಇರುವಂಥ ಕಾಳಜಿ ಯಾವ ರೀತಿ ಅಂತ ಅನ್ನುವಂಥದ್ದನ್ನ ನಾವು ತಿಳ್ಕೊಬೋದು. ಇವರ ಈ ನಿಸ್ವಾರ್ಥ ಸೇವೆಯನ್ನು ಗುರುತಿಸಿದಂಥ ಸರ್ಕಾರ 2019ರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು. ಪದ್ಮಶ್ರೀ ಅಲ್ಲದೆ ಹಲವಾರು ಪ್ರಶಸ್ತಿಗಳು ಇವರಿಗೆ ಲಭಿಸಿವೆ. ಅವು ಯಾವ್ಯಾವ ಅಂದರೆ ರಾಜ್ಯೋತ್ಸವ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ರಾಷ್ಟ್ರೀಯ ಪೌರ ಪ್ರಶಸ್ತಿ, ಇಂದಿರಾ ಪ್ರಿಯದರ್ಶಿನಿ ವೃಕ್ಷಮಿತ್ರ ಪ್ರಶಸ್ತಿ. ಹೀಗೆ ಅನೇಕ ಜಾಗತಿಕ ಸಂಸ್ಥೆಗಳಿಂದ, ಮಾಧ್ಯಮಗಳಿಂದ ಇವರನ್ನು ಗೌರವಿಸಲಾಯಿತು. ಇವರು ತಮ್ಮ ಜೀವನದ ಅನುಭವದ ಮೂಲಕ ಮರ ನೆಡೋದ್ರಲ್ಲಿ, ಪರಿಸರ ಸಂರಕ್ಷಣೆಯಲ್ಲಿ, ಜಲ ಸಂರಕ್ಷಣೆಯಲ್ಲಿ ಕುರಿತು ಸಮಾಜಕ್ಕೆ ಮಾದರಿಯಾಗ್ತಾರೆ. ಇವರಿಗೆ ಕಡಿಮೆ ಶಿಕ್ಷಣ ಇದ್ದರೂ ಸಹ ಇವರು ಮಾಡಿದಂಥ ಸಮಾಜ ಸೇವೆಗೆ, ಅದೇ ರೀತಿ ಪರಿಸರ ಸೇವೆಗೆ ಇವರ ಹೆಸರಿನಲ್ಲಿ ತಿಮ್ಮಕ್ಕ ಫೌಂಡೇಶನ್ ಅನ್ನುವಂಥದ್ದು ಸ್ಥಾಪನೆ ಆಗುತ್ತೆ. ಈ ಫೌಂಡೇಶನ್ ಇವಾಗಲೂ ಸಹ ಕಾರ್ಯನಿರ್ವಹಿಸ್ತಾ ಇದೆ. ಇದು ಪರಿಸರ, ಆರೋಗ್ಯ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸ್ತಾ ಇದೆ. ಇದು ತಿಮ್ಮಕ್ಕ ಅವರ ಅತ್ಯಂತ ದೊಡ್ಡ ಸಾಧನೆ ಅಂತ ಸಹ ಹೇಳ್ಬೋದು. ಇವರು ಜೀವನದುದ್ದಕ್ಕೂ 8,000 ಮರಗಳಷ್ಟು ನೆಡ್ತಾರೆ ಮತ್ತು ಅವನ್ನ ಬೆಳೆಸ್ತಾರೆ. ಆದರೆ ಇಂಥ ಮಹಿಳೆ ಇವಾಗ ನಮ್ಮ ಜೊತೆ ಇಲ್ಲ. ಅಂದರೆ ನಿನ್ನೆ ನವೆಂಬರ್ 14, 2025ರಂದು ನಮ್ಮನ್ನೆಲ್ಲ ಬಿಟ್ಟು ಸ್ವರ್ಗಕ್ಕೆ ತೆರಳ್ತಾರೆ. ಬಹುಶಃ ಇಂಥ ವ್ಯಕ್ತಿ, ಅಂದರೆ ಇಂಥ ಮಹಿಳೆ ಇನ್ನು ಹುಟ್ಟೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಮತ್ತೆ ಹುಟ್ಟಿ ಬರಲಿ ಅಂತ ನಾವು ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.